ಜಾಮೀನು ಅರ್ಜಿ ಸಲ್ಲಿಸಿದ ನಂತರ ದರ್ಶನ್ ಮುಖದಲ್ಲಿ ಏನೋ ಒಂದು ರೀತಿ ನಿರಾಳತೆ ಇತ್ತು. ಅದರಲ್ಲೂ ಸೋಮವಾರವೇ ದರ್ಶನ್ಗೆ ಜಾಮೀನು ಸಿಗುತ್ತೆ ಅಂತ ಅವರ ಅಭಿಮಾನಿ ಬಳಗ ಕಾಯ್ತಿತ್ತು. ಕೆಲವರಂತೂ ಹಬ್ಬ ಮಾಡಲು ಸಿದ್ಧತೆ ಕೂಡ ಮಾಡ್ಕೊಂಡಿದ್ರು. ಆದ್ರೆ ಬೇಲ್ ಭಾಗ್ಯ ಅಷ್ಟು ಸುಲಭವಲ್ಲ. ಜಾಮೀನು ಅರ್ಜಿ ಹಾಕಿದ ತಕ್ಷಣ ಬಿಡುಗಡೆನೂ ಆಗಲ್ಲ. ಜಾಮೀನು ಅರ್ಜಿ ವಿಚಾರಣೆ ವೇಳೆ ಕೋರ್ಟ್ನಲ್ಲಿ ಏನೆಲ್ಲ ಆಯ್ತು, ಸುದ್ದಿ ಕೇಳಿ ದರ್ಶನ್ ಭಾವುಕರಾಗಿದ್ದು ಯಾಕೆ, ಸೋಮವಾರ ಕೋರ್ಟ್ನಲ್ಲಿ ನಡೆದದ್ ಏನು, ಆ ಸಮಗ್ರ ಸ್ಟೋರಿ ಬರ್ತಿದೆ, ನೋಡ್ಕೊಂಡು ಬನ್ನಿ.
ದರ್ಶನ್ಗೆ ಬೇಲ್ ಸಿಗ್ಲಿಲ್ಲ, ಫ್ಯಾನ್ಸ್ ಆಸೆಗೆ ನಿರಾಸೆ. ಫ್ಯಾನ್ಸ್ ಹಬ್ಬದ ಖುಷಿಗೆ ಬಿತ್ತು ಬ್ರೇಕ್. ಯಾವಾಗ ನಿರೀಕ್ಷೆ? ಡಿ ಗ್ಯಾಂಗ್ನಲ್ಲಿ pavithra ಸೇರಿ ಇತರರು ಜಾಮೀನಿಗೆ ಅವಸರ ಮಾಡಿದ್ರು. ದರ್ಶನ್ ಮಾತ್ರ ಚಾರ್ಜ್ ಶೀಟ್ ಸಲ್ಲಿಕೆ ಆಗೋ ತನಕ ಬೇಲ್ ಅಪ್ಲೈ ಮಾಡೋ ಸಾಹಸಕ್ಕೆ ಮುಂದಾಗ್ಲಿಲ್ಲ, ಕಾದ್ ಕೂತ್ರು. ಚಾರ್ಜ್ ಶೀಟ್ ಸಲ್ಲಿಕೆ ಆಗಿ ಒಂದು ವಾರ ಕಳೆದು ಅಲ್ಲಿವರೆಗೂ ದರ್ಶನ್ ಪರ ವಕೀಲರು ಸಂಪೂರ್ಣ ಚಾರ್ಜ್ ಶೀಟ್ ಅನ್ನ ಓದಿದ್ಮೇಲೆ ಜಾಮೀನಿಗೆ ಅರ್ಜಿ ಹಾಕಲಾಗಿತ್ತು. ಶನಿವಾರ ಬೇಲ್ ಅರ್ಜಿ ಹಾಕಿದ ಬಳಿಕ ಇದೀಗ ಸೋಮವಾರಕ್ಕೆ ಜಾಮೀನು ವಿಚಾರಣೆ ಬೆಂಗಳೂರಿನ ಸೆಷನ್ಸ್ ಕೋರ್ಟ್ನಲ್ಲಿ ನಡೆಯಿತು. ಜೈಲಲ್ಲಿ ದರ್ಶನ್ ನೂರ ಮೂರು ದಿನ ಆಲ್ರೆಡಿ ಕಳೆದಿದ್ದಾರೆ. ಪರಪ್ಪನ ಅಗ್ರಹಾರದಿಂದ ಶಿಫ್ಟ್ ಆಗಿ ಬಳ್ಳಾರಿ ಜೈಲು ಸೇರಿರುವ ಲೆಕ್ಕಾಚಾರಕ್ಕೂ ತಿಂಗಳು ಸಮೀಪಿಸ್ತಾ ಇದೆ. ಹಿಂಗಿರ್ಬೇಕಾದ್ರೆ ದರ್ಶನ್ಗೆ ಕ್ಷಣ ಕ್ಷಣಕ್ಕೂ ಅಲ್ಲಿ ಇರೋದೇ ಹಿಂಸೆ ಆಗ್ತದೆ. ಆದಷ್ಟು ಬೇಗ ಬೇಲ್ ಕೊಡಿಸಿ ಅಂತ ವಕೀಲರ ಬಳಿ ಮನವಿ ಮಾಡಿದ್ರು. ಆದ್ರೆ ಚಾರ್ಜ್ ಶೀಟ್ನಲ್ಲಿ ದರ್ಶನ್ ಏನೆಲ್ಲ ಹೇಳಿಕೆ ಕೊಟ್ಟಿದ್ದಾರೆ, ಗ್ಯಾಂಗ್ನ ಸದಸ್ಯರ ಹೇಳಿಕೆಗಳು ಏನು ಅನ್ನೋದನ್ನ ಡೀಪ್ ಸ್ಟಡಿ ಮಾಡಿದ್ಮೇಲೆ ಜಾಮೀನಿಗೆ ಹೋಗೋದು ಅಂತ ವಕೀಲರು ಮಾಹಿತಿ ಕೊಟ್ಟಿದ್ರಂತೆ. ಇದಕ್ಕಾಗಿ ಅರ್ಜಿ ಹಾಕೋದು ತಡವಾದ್ರೂ ಸರಿ ಅಂತ ಸರಿಯಾಗಿ ಟಾರ್ಗೆಟ್ ಫಿಕ್ಸ್ ಮಾಡ್ಕೊಂಡೆ ದರ್ಶನ್ ಪರ ವಕೀಲರು ಶನಿವಾರ ಜಾಮೀನು ಅರ್ಜಿ ಸಲ್ಲಿಸಿದ್ರು. ಹೀಗಾಗಿ ಸೋಮವಾರ ಮಧ್ಯಾಹ್ನ ನಡೆದಂತಹ ದರ್ಶನ್ ಜಾಮೀನು ವಿಚಾರಣೆ ಮುಂದೂಡಿಕೆಯಾಗಿದೆ. ಸೆಪ್ಟೆಂಬರ್ ಇಪ್ಪತ್ತೇಳಕ್ಕೆ ವಿಚಾರಣೆ ನಡೆಯಲಿದೆ. ದರ್ಶನ್ಗೆ ಯಾಕಿಲ್ಲ ಬೇಲ್ ಭಾಗ್ಯ? ಕೊಲೆ ಕೇಸ್ ಆಗಿರೋದ್ರಿಂದ ಜಾಮೀನು ಸುಲಭ ಅಲ್ಲ. ಸ್ವಾಮಿ ಕೊಲೆ ಪ್ರಕರಣದಲ್ಲಿ ದರ್ಶನ್ನೇ ಆರೋಪಿ ನಂಬರ್ ಟೂ. ಹತ್ಯೆಯಾದ ವ್ಯಕ್ತಿ ಮೇಲೆ ಹಲ್ಲೆ ಮಾಡಿದ್ದಾಗಿ ಹೇಳಿಕೆಯನ್ನ ಅವರೇ ಕೊಟ್ಟಿದ್ದಾರೆ. ದರ್ಶನ್ pavithra ಮೊಬೈಲ್ ರಿಟ್ರೀವ್ ಇನ್ನೂ ಕೂಡ ಆಗಿಲ್ಲ. ಜಾಮೀನು ಸಿಕ್ಕರೆ ಸಾಕ್ಷಿ ನಾಶ ಮಾಡುವ ಸಾಧ್ಯತೆ ಇದೆ. ಹೀಗಾಗಿ ಒಂದಷ್ಟು ವಿಚಾರಗಳು ದರ್ಶನ್ಗೆ ಮೊದಲ ಹಂತದ ಜಾಮೀನು ಪ್ರಕ್ರಿಯೆಯಲ್ಲಿ ತೊಡಕಾಗೋಕೆ ಮುಂದಾಗಿದೆ. renukaswamy ಕೊಲೆ ಪ್ರಕರಣದಲ್ಲಿ ಬಂದಿಯಾದ ಹದಿನೇಳು ಆರೋಪಿಗಳಲ್ಲಿ ದರ್ಶನ್ನೇ ಆರೋಪಿ ನಂಬರ್ ಟು. ಇದುವರೆಗೂ ಯಾರಿಗೂ ಜಾಮೀನು ಸಿಕ್ಕಿಲ್ಲ. pavithra, ವಿನಯ್, ಅನುಕುಮಾರ್ ಈ ಹಿಂದೆ ಜಾಮೀನು ಕೋರಿದ್ರು ಬೇಲ್ಗೆ ಕೋರ್ಟ್ ಅನುಮತಿ ಕೊಡ್ಲಿಲ್ಲ. ವ್ಯರ್ಥ ಪ್ರಯತ್ನ ಮುಂದುವರಿಸ್ತಲೇ ಬಂದಿದ್ರು ಇನ್ನಿತರೆ ಕೆಲ ಆರೋಪಿಗಳು. ಆದ್ರೆ ದರ್ಶನ್ ತಡವಾದ್ರೂ ಸರಿ ಸರಿಯಾದ ಪಾಯಿಂಟ್ ಹಿಡ್ಕೊಂಡೇ ಬೇಲ್ ಕೇಳ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ರು. ಆದ್ರೆ ಘನ ನ್ಯಾಯಾಲಯ ದರ್ಶನ್ ಜಾಮೀನು ಅರ್ಜಿ ವಿಚಾರಣೆಯನ್ನ ಮುಂದೂಡಿದೆ.
ಪ್ರಮುಖವಾಗಿ ಚಿತ್ರದುರ್ಗದ ಸ್ವಾಮಿ ಸಾವಿಗೆ ದರ್ಶನ್ ಕಾರಣರಲ್ಲ ಅನ್ನೋದನ್ನೇ ಪ್ರಮುಖ ಪಾಯಿಂಟ್ ಮಾಡಿಕೊಂಡು ದರ್ಶನ್ ಪರ ವಕೀಲರು ವಕಾಲತ್ತು ವಹಿಸಿದ್ದಾರೆ. ಆದ್ರೆ ಇಡೀ ರಾಜ್ಯ ಬೆಚ್ಚಿಬಿದ್ದ ಕೇಸ್ ಇದು. ಜೊತೆಗೆ ಸೆಲೆಬ್ರಿಟಿ ಪ್ರೊಫೈಲ್ ಇರುವ ವ್ಯಕ್ತಿಯ ಉಪಸ್ಥಿತಿ ಈ ಕೇಸ್ನಲ್ಲಿದೆ. ಹೀಗಾಗಿ ಆರಂಭಿಕ ಹಂತದಲ್ಲಿ ಜಾಮೀನು ಕೋರಿಕೆ ಸುಲಭದ ದಾರಿಯಲ್ಲ. ಹೀಗಾಗಿ ಇನ್ನೊಂದಿಷ್ಟು ದಿವಸ ದರ್ಶನ್ ಜೈಲಲ್ಲೇ ಮುದ್ದೆ ಮುರಿಬೇಕಾಗಿದೆ. ಇದೇ ದಸರಾ ಹಬ್ಬದ ಒಳಗೆ ದರ್ಶನ್ ಬಿಡುಗಡೆ ಆಗ್ತಾರೆ ಅಂತ ಕಾದಿದ್ದ ದರ್ಶನ್ ಫ್ಯಾನ್ಸ್ಗೆ ನಿರಾಸೆಯಾಗಿದೆ. ದರ್ಶನ್ ಜೈಲಲ್ಲಿದ್ಕೊಂಡೇ ಚಾಮುಂಡೇಶ್ವರಿಯ ಆರಾಧನೆ ಮಾಡಬೇಕಾಗಿದೆ. ಸಾಮಾನ್ಯವಾಗಿ ದರ್ಶನ್ ದಸರಾ ಹಬ್ಬವನ್ನ ಕುಟುಂಬದ ಜೊತೆಗೆ ಸಂಭ್ರಮದಿಂದ ಶಾಸ್ತ್ರೋಕ್ತವಾಗಿ ಆಚರಿಸುವ ವಾಡಿಕೆ ಇಟ್ಕೊಂಡಿದ್ರು. ಹೀಗಾಗಿ ಈ ಬಾರಿ ದಸರಾ ವೇಳೆ ಚಾಮುಂಡೇಶ್ವರಿ ದರ್ಶನ್ಗೆ ಜಾಮೀನು ಸಿಹಿ ಕೊಡ್ತಾಳೆ ಅಂತ ನಂಬಿದ್ದ ಫ್ಯಾನ್ಸ್ಗೂ ದರ್ಶನ್ಗೂ ನಿರಾಸೆ ಆಗಿದೆ. ಜಾಮೀನಿಗೆ ದರ್ಶನ್ ಮರಳಿ ಯತ್ನ ಮಾಡಬೇಕಾಗಿದೆ. Bharati entertainment bureau, Public T V.